ತಾರಿಹಾಳ ಗ್ರಾಮದ ಹೊರವಲಯದ ಫಾರ್ಮ್ ಹೌಸ್ ಒಂದರಲ್ಲಿ ಗ್ಯಾಸ್ ರಿಫಿಲ್ಲಿಂಗ್ ದಂಧೆ ನಡೀತಾ ಇದೆ ಎಂಬ ಖಚಿತ ಮಾಹಿತಿ ಬಂದಿದ್ದೇ ತಡ ನಿಮ್ಮ News 88 ಕವರ್ ಸ್ಟೋರಿ ತಂಡ ಮತ್ತು ಪೊಲೀಸ್ ಇಲಾಖೆ ಮತ್ತು ಆಹಾರ ಇಲಾಖೆ ಜಂಟಿ ಕಾರ್ಯಾಚರಣೆಯಲ್ಲಿ ಗ್ಯಾಸ್ ಫಿಲ್ಲಿಂಗ್ ಅಡ್ಡೆ ಮೇಲೆ ದಾಳಿ ಮಾಡಿತು. ಈ ವೇಳೆ ವಿವಿಧ ಕಂಪನಿಗಳಿಗೆ ಸೇರಿದ 200ಕ್ಕೂ ಹೆಚ್ಚು ಸಿಲಿಂಡರ್, ತೂಕದ ಮಷಿನ್ ಸೇರಿದಂತೆ ದಂಧೆಗೆ ಬಳಸುವ ಡೀಪ್ ಪ್ರೆಷರ್ ಮಷಿನ್ ಹಾಗೂ 2 ವಾಹನಗಳು ಹಾಗೂ ಇಬ್ಬರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಯಾವುದೇ ಲೈಸೆನ್ಸ್ ಇಲ್ಲದೆ ಅನಧಿಕೃತವಾಗಿ ಬೇರೆಯವರ ಒಡೆತನದ ಸ್ಥಳದಲ್ಲಿ ಯಾವುದೇ ಬಿಲ್ ಇಲ್ಲದೆ ತಂದ ಸಿಲಿಂಡರ್ಗಳಿಗೆ ಕೆಲವೊಂದು ಕಂಪನಿಗಳ ಗ್ಯಾಸ್ ಏಜೆನ್ಸಿಗಳು ರೀಫಿಲ್ಲಿಂಗ್ ದಂಧೆಕೋರರು ಗ್ಯಾಸ್ ರೀಫಿಲ್ಲಿಂಗ್ ಮಾಡ್ತಾ ಇದ್ರು. ಇನ್ನು ಈ ಮಾಹಿತಿ ಬಂದ ಕೂಡಲೇ ನಿಮ್ಮ News 88 ತಂಡ ಆ ಫಾರ್ಮ್ ಹೌಸ್ಗೆ ನುಗ್ಗಿಯೇ ಬಿಟ್ಟಿತು. ಅಷ್ಟರಲ್ಲಿ ಆ ಕಿರಾತಕರು ನಮ್ಮನ್ನ ನೋಡಿ ಅಲ್ಲಿಂದ ಎಸ್ಕೇಪ್ ಆಗಲು ಪ್ರಯತ್ನ ಮಾಡಿದ್ರೂ ಕೂಡ ಆಗಲಿಲ್ಲ. ಆದರೆ ರಾಜ್ಯದಲ್ಲಿ ಸಾಕಷ್ಟು ಸ್ಫೋಟಕ ಪ್ರಕರಣಗಳು, ಮನೆಯಲ್ಲಿ ಸಿಲಿಂಡರ್ ಬ್ಲಾಸ್ಟ್ ಆಗುತ್ತಿರುವುದು ಕಂಡು ಬರ್ತಾ ಇದೆ. ಇದಕ್ಕೆಲ್ಲ ಕಾರಣ ಇಂತಹ ದಂಧೆಕೋರರೇ. ಯಾಕಂದ್ರೆ ಎಲ್ಲರ ಭಯಕ್ಕೆ ಅರ್ಧ ಪ್ಯಾಕ್ ಮಾಡಿ ಲೀಕ್ ಆಗೋ ಹಾಗೆ ಮಾಡಿ ಮುಂದೆ ಏನಾಗಬಹುದು ಎಂಬ ಪ್ರಜ್ಞೆಯೂ ಇಲ್ಲದೆ ತಮಗೆ ಬಿಸ್ನೆಸ್ ಆದ್ರೆ ಸಾಕು ಎಂಬ ಸ್ವಾರ್ಥ ಗುಣಕ್ಕೆ ಅಮಾಯಕರ ಬಲಿ ಪಡಿತಾ ಇದ್ದಾರೆ. ಇಂಥದಕ್ಕೆಲ್ಲ ಕಡಿವಾಣ ಹಾಕಬೇಕು ಅಂತಲೇ ನಿಮ್ಮ News 88 Kannada ವಾಹಿನಿ ಗ್ರಾಮೀಣ ಠಾಣೆ ಪೊಲೀಸ್ ಇನ್ಸ್ಪೆಕ್ಟರ್ ಮುರುಗೇಶ್ ಚಣ್ಣನವರ ಹಾಗೂ ಅವರ ತಂಡ ಸೇರಿದಂತೆ ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಸರಬರಾಜು ಇಲಾಖೆಯ ಸಹಾಯಕ ನಿರ್ದೇಶಕಿ ಡಾಕ್ಟರ್ ವಸುಂಧರಾ ಹೆಗಡೆ ಎಲ್ಲರ ಜಂಟಿ ಕಾರ್ಯಾಚರಣೆಯಲ್ಲಿ ಖದೀಮರ ಖತರ್ನಾಕ್ ಗ್ಯಾಂಗ್ ಬುಡವನ್ನೇ ಕಟ್ಟು ಮಾಡಲು ಹಗಲು ರಾತ್ರಿ ಎನ್ನದೇ ಎಲ್ಲರ ಶ್ರಮಕ್ಕೆ ಇದೀಗ ಪ್ರತಿಫಲ ಸಿಕ್ಕಂತಾಗಿದೆ. ಇನ್ನು ರಜೆಯ ದಿನವೂ ಅಂತಹ ಕಗ್ಗತ್ತಲು ಪ್ರದೇಶದಲ್ಲಿ ರಾತ್ರಿ 3 ಗಂಟೆಯವರೆಗೆ ಒಂಟಿ ಮಹಿಳೆಯ ಹೋರಾಟಕ್ಕೆ, ಅಂದ್ರೆ ಆಹಾರ ಇಲಾಖೆಯ ಸಹಾಯಕ ನಿರ್ದೇಶಕಿ ಡಾಕ್ಟರ್ ವಸುಂಧರಾ ಹೆಗಡೆ ಅವರ ಕಾರ್ಯಕ್ಕೆ ಸ್ಥಳೀಯರು ಕೂಡ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಇನ್ನು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹುಬ್ಬಳ್ಳಿಯ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ.
ನೀವು ನೋಡ್ತಿದ್ದೀರಾ ಇದು News 88 Kannada, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.